ಹೆಂಗೋ ಸಾವ್ಕಾರೆ, ನಿನ್ ಮಗ ಬೇಸಾದ್ನಲ್ಲ, ನಂಗೆ ಅದೇ ಖುಷಿ ಸಾವ್ಕಾರೆ.
ಅದಕ್ಕೆಲ್ಲ ನೀನೇ ಅಲ್ಲಪ್ಪ ಗಣೇಶ, ನೀನೇ ಅಲ್ಲಪ್ಪ ಕಾರಣ. ಇಲ್ಲ ಅಂದಿದ್ರೆ ನನ್ನ ಮಗ ಹೆಂಗಿರ್ತಿದ್ದ ಹೇಳು? ಹಾ, ನೀನು ಅಲ್ಲೆಲ್ಲೋ ಶಿವಮೊಗ್ಗದಲ್ಲಿ ಕಲ್ತಿರೋ ವಿದ್ಯೆನ ಅಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಶಾಂತಿ ಅಮ್ಮ ಕರ್ಕೊಂಡೋಗಿ ತೋರ್ಸಿದ್ಕ ಬೇಸ್ ಅಲ್ಲಿ ತೋರಿಸಿ ಗುಣವಾಗಿದ್ದ. ಇಲ್ಲೊಂಚೂರು ತೋರ್ಸ್ಕನ್ಮೋ, ಬೇಸ್ ಗುಣ ಆಯ್ತು ನೋಡು. ಅಯ್ಯೋ ಅಯ್ಯೋ, ಲಕ್ಷ್ಮಿ ಅಮ್ಮ, ನೀನೇನವ ಚೂರು ಚಿಕ್ಕನ ಕೂಸು ಮಟ್ಟೆ ಹೊತ್ಕೊಂಬತ್ತಿದ್ದಿ? ಏನಾಯ್ತು ಚೂರು ಚಿಕ್ಕಂಗ?
ಅಯ್ಯೋ ಅಯ್ಯೋ, ಲಕ್ಷ್ಮಿ ಅಮ್ಮರೇ, ನೀವೇನು ಹಿಂಗೆ ಎತ್ಕೊಂಬರ್ತಿದ್ದೀರಾ? ಅಯ್ಯೋ, ಎತ್ಕೊಂಬ ತಾಯಿ, ಎತ್ಕೊಂಬ. ಅಯ್ಯೋ, ಎಲ್ಲಿಂದ ಎತ್ಕೊಂಬಂದವ? ತಣ್ಕೊಂಡ್ಕೊ ಬಂದಿರ್ತಿ, ಬಾ ಆಯ್ತಕ್ ಬಾ.
ಅಯ್ಯೋ, ಯಾವ ಆಟೋನೂ ಬರ್ಲಿಲ್ಲ, ಏನೂ ಬರ್ಲಿಲ್ಲ, ಅದಕ್ಕ ನಾನೇ ಎತ್ಕೊಂಡ್ ಬಂದಿ ಸೌಕರ್ರೆ.
ಅಲ್ಲ ಕಣಮ್ಮ ಲಕ್ಷ್ಮಿ, ಒಂದು ಫೋನ್ ಆರು ಹಚ್ಬೇಕು ತಾನೆ? ನಾನು ಆರು ಗಾಡಿ ತಕೊಂಬಂದು ಕರ್ಕೊಂಬತ್ತಿದ್ದಿ. ಏನಾಯ್ತು ಈಗ ಚೂರು ಚಿಕ್ಕಂಗ? ಏನಾಗೈತಿ?
ಅಯ್ಯೋ, ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ ಮಮ್ಮ. ಯಾವನ ಬಂದು ಕಾಲ್ಗ ಸರಿಯಾಗಿ ದಣ್ಣೆ ತಕ್ಕಂದು ಹೊಡೆದು ಬಿಟ್ಟಾನ. ಅಯ್ಯೋ, ಅವ್ರ ಕೈಲಿ ಕಾಲ್ ಎತ್ತಕ್ಕೂ ಆಯ್ತಿಲ್ಲ, ಬಿಡಕ್ಕೂ ಆಯ್ತಿಲ್ಲ, ನಳ್ಳಾಡ್ತಾವನೆ ಪಾಪ. ನನ್ನ ಕೈಲಿ ನೋಡಕ್ ಆಯ್ತಿಲ್ಲ ಮಮ್ಮೋಯ್.
ಅಯ್ಯೋ, ಮಲ್ಗಿಸಮ್ಮ ಮಲ್ಗಿಸಮ್ಮ, ಏನಾಗೈತೆ ನೋಡ್ತೀನಿ, ಮಲ್ಗಿಸಮ್ಮ ಫಸ್ಟ್. ಅಯ್ಯೋ, ಯಾವ ನೋಡಿದ್ನೋ ಏನೋ. ಅಯ್ಯೋ, ನಿನ್ ಮ್ಯಾಕೆ ಯಾಕಮ್ಮ ದ್ವೇಷ? ಎಲ್ಲಾರ್ಗೂ ಒಳ್ಳೇದು ಮಾಡ್ತೀನಿ ನೀನು. ಆ ಒಂದು ಹಸುಗೂ ಸುಧಾ ಒಳ್ಳೇದು ಮಾಡೋಳು ನೀನು. ನಿನ್ಗ ಇಂಥ ಕೆಟ್ಟದ್ದು ಬಯಸ್ತಾರಲ್ಲ, ಯಾವ ಸೂಳೆ ಮಕ್ಳು ಮಾಡಾರ? ಮಲ್ಗಿಸ್ ಮಲ್ಗಿಸ್.
ಮಲ್ಕಪ್ಪ ಮಲ್ಕ, ಬೇಸ್ ಮಲ್ಕ ನಿಧಾನಕ್ಕ.
ಅಯ್ಯೋ, ಇದೇನೋ ನಮ್ಮವ್ವ ತಾಯಿ ಹಿಂಗ್ ಹೊಡೆದವ್ರ ಇಷ್ಟು ಜೋರಾಗಿ, ಕಾಲು ಹಿಂಗಾಗೋಂಗ?
ಅದ್ಯಾರು ಅಂತ ಗೊತ್ತಿಲ್ಲ ಪಂಡಿತ್ರ, ಅಲ್ಲಿ ಯಾರು ಹೊಡೆದ್ರು ಅಂತ ಗೊತ್ತಿಲ್ಲ, ತೆಗ್ದು ಹೊಡೆದು ಬಿಟ್ಟವ್ರೆ. ಅಯ್ಯೋ, ಈಗ ಹಾಸ್ಪಿಟ್ಲ್ಗೆ ಹೋಮ ಅಂದ್ರ ನನ್ನ ಗಂಡ ಕಾಲ್ ನೋವು ಅಂತ ಬಡ್ಕಂತವ್ರ. ಫಸ್ಟ್ ಪಂಡಿತರ ಹತ್ರ ಕರ್ಕೊಂಡು ಹೋಗು, ಆಮೇಲೆ ಹೋಮ ಅಂದ. ಅದಕ್ಕೆ ಕರ್ಕೊಂಬಂದು ಯಾರು ಹೊಡೆದ್ರು ಅಂತ ಗೊತ್ತಿಲ್ಲ, ಹೆಂಗ್ ಹೊಡೆದ್ರು ನೋಡಿ ಪಂಡಿತ್ರೆ. ಅಯ್ಯೋ.
ಲಕ್ಷ್ಮಿ ಲಕ್ಷ್ಮಿ, ಕೊರಗ್ ಬೇಡ ಕಣೆ. ಜೋಳಕ್ಕೆಲ್ಲ ನೀರು ಹಾಯಿಸ್ತೀನಿ, ಒಯ್ತೀನಿ ಕಣೆ. ಆಗಿಲ್ಲ ಅಂದ್ರೆ ಕುಂಟ್ಕೊಂಡ್ ಕುಂಟ್ಕೊಂಡಾರು ತವ್ಕೊಂಡ್ ತವ್ಕೊಂಡಾರು ಒಯ್ತೀನಿ ರೇ. ಅಯ್ಯೋ, ಗಂಡಕ್ ತಕ್ಕಂಗೆ ಹೆಂಡ್ತಿ, ಹೆಂಡ್ತಿಗ್ ತಕ್ಕಂಗೆ ಗಂಡ. ಅವಳು ಕೊರಗ್ತಾವಳೆ ಅಂದ್ಬಿಟ್ಟು ಇವನ್ ನೋಡ ಹೆಂಗ್ ಹೇಳಕತ್ತಾನ. ಕಾಲು ಎದಳಕ್ಕೆ ಆಯ್ತಿಲ್ಲ, ಕುಂಟ್ಕೊಂಡು ಕುಂಟ್ಕೊಂಡು ಹೋಯ್ತಾನಂತೆ.
ಇಲ್ಲ ಕಣ್ ಚೂರು ಚಿಕ್ಕ, ಇನ್ನೂ ಒಂದೆರಡು ತಿಂಗಳು ನೀನು ಎಲ್ಲೂ ಕಾಲೆತ್ತು ಕಡಿಯಂಗಿಲ್ಲ. ಮಲ್ಗುತ್ತವ ಮಲ್ಕೊಬೇಕು, ಇಲ್ಲಾಂದ್ರೆ ಕಾಲು ನೋವು ಬರ್ತಾನೆ ಇರುತ್ತೆ. ಆರಾಮಾಗಿ ಸುಮಾರಾಗಿ ಇವಾಗ ಔಷಧಿ ಹಾಕಿ ನೀವು ಕಳ್ಸಿರ್ತೀನಿ. ಆಮ್ಯಾಗ ಒಂದ್ಸರಿ ದೊಡ್ಡ ಡಾಕ್ಟ್ರ್ ಹತ್ರ ಒಂದ್ಸರಿ ಹೋಗಿ ತೋರ್ಸ್ಕೊಬರ್ರಿ, ಸರಿಯೇನಾ? ಮೂಳೆ ಗಿಳೆ ಮುರಿದವ ಏನು ಎಕ್ಸ್ರೇ ಮಾಡ್ತಾರ ಅವ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಪಂಡಿತ್ರೆ, ನೀವೇನ್ ಹೇಳಕತ್ತೀರಿ? ಮೂಳೆ ಮುರ್ದವ? ಅಯ್ಯೋ ಅಯ್ಯೋ ಅಯ್ಯೋ, ಹಿಂಗೆಲ್ಲ ಹೇಳ್ಬೇಡ್ರಿ ಪಂಡಿತ್ರೆ, ಜೀವ ಕೈಗೊಮ್ಮೆ ಹಂಗಾಗ್ಬಿಡುತ್ತೆ.
ನಾನು ಹೇಳಕತ್ತಿರೋದು ಹಂಗಲ್ಲ ಲಕ್ಷ್ಮಿಯವರೇ, ಏನಂತ ಅರ್ಥ ಮಾಡ್ಕೊಳ್ರಿ. ಇವಾಗ ಏನಾರ ಅಕಸ್ಮಾತ್ ಎಕ್ಸ್ರೇ ಗೊತ್ತಾಗ್ತವ ಮೂಳೆ ಮುರಿದೈತು ಇಲ್ಲೋ ಅಂತೇಳಿ, ಕಟ್ಟಾಕ್ಬೇಕಾ ಬಿಡ್ಬೇಕಾ ಅಂತೇಳಿ. ಹಂಗೇನಾರು ತೋರ್ಸ್ಕೊಂಬಂದ್ರ ಒಂದು ತಿಂಗಳು ಕಟ್ಟಾಕ್ಬೇಕಾಗುತ್ತಾ, ಹೋಗಿ ತೋರ್ಸ್ಕೊಬರ್ರಿ ಅಂತ ಹೇಳಕತ್ತಿರೋದು.
ಅಯ್ಯೋ, ನನ್ ಗಂಡಂಗಿಂತ ಪರಿಸ್ಥಿತಿ ಬರಬಾರ್ದಿತ್ತು. ನಮ್ಮ ಅತ್ತೆ ಏನ್ ಮಾಡ್ತಾರೋ ಏನ್ ಬಿಡ್ತಾರೋ, ನಂಗೆ ಹೊಟ್ಟೆ ಉರಿತೈತಿ, ನನ್ಗ ಇಷ್ಟ ನೋವು ಐತೈತಿ. ಏನಾರು ನಮ್ಮ ಅತ್ತೆಗೆ ಏನಾರು ವಿಚಾರ ಗೊತ್ತಾದ್ರೆ ಮಗ ಮಗ ಅಂತ ಜೀವ ಬಿಡ್ತಾಳ.
ಲಕ್ಷ್ಮಿಯವ್ವ, ಲಕ್ಷ್ಮಿಯವ್ವ, ಇಲ್ಲೂ ಕರ್ಕೊಂಬಂದಿಯಾ? ನಾನು ಹಾಸ್ಪಿಟ್ಲ್ಗೆ ಹೋಗಿ ಅನ್ಕಂಡು ಗೌರ್ಮೆಂಟ್ ಹಾಸ್ಪಿಟ್ಲ್ ತಗೋಗಿ ತಿರ್ಗಾ ಇಲ್ಲಿಗೆ ಒಂದು ಬೋರ್ಡ್ ಬಂದೀನಿ ನೋಡು.
ಓ ಪುರೋಹಿಣಿ, ಎಲ್ಲಿ ನಿನ್ ಗಂಡ? ಬರ್ಲಿಲ್ಲೇನಾ?
ವಾ ಪಂಡಿತ್ರೆ, ನೀವಾ? ಹ್ಞೂ, ನಾನು ಏಕೆ ಕೇಳ್ಕೊಂಬಂದು ಇಲ್ಲೆಲ್ಲಿ ಏನು ಮಾಡ್ತಾರ ಅಂತೇಳಿ. ನೀವು ನನಗೆ ಆಸ್ತಿ ಕೊಡ್ತಿರಲ್ಲ, ನೀವೇ ತಾನೇ? ಅಲ್ಲ, ಮನೆ ಹತ್ರಕ್ಕೆ ಬಂದು ಕೊಡ್ತಿದ್ರಲ್ಲ.
ಹ್ಞೂ ಕಣಮ್ಮ, ಹ್ಞೂ, ನಾನೇ ನಾನೇ. ಹ್ಞೂ, ನಿಂಗೆ ಆರಾಮಿದ್ದಿಲ್ಲಲ್ಲ, ಅದಕ್ಕೆ ಬಂದು ಕೊಡ್ತೀನಿ ಅಷ್ಟೇ. ಫಸ್ಟು ಚೂರು ಚಿಕ್ಕಂಗೆ ಏನಾಗೈತಿ ನೋಡಮ್ಮ ಇರ್ರಿ. ಕಾಲು ಮುರ್ದಿರಂಗೆ ಐತಿ, ಸರಿಯಾಗಿ ಹೊಡೆದ್ಬಿಟ್ಟಾರ. ಅದು ಯಾವ ಬಟ್ಟೆ ಹೊಡೆದ್ರ ಏನೋ ಅವ್ರ ಹಣೆ ಯಾವಾಗ ಬರ್ಬಾರ್ದು ಬರ ಅವ್ರ್ಗ.
ನಾನು ನೋಡಿದೆ ನೋಡಿದೆ ವಯ್ಯನ್ನ. ಒಬ್ಬ ವಯಸ್ಸಾದನು, ನೀವು ಹಾಕಂದಿರಲ್ಲ ಟೋಪಿ, ಅಂಥದ್ದೇ ಹಾಕಂದವನೇ. ಹ್ಞೂ, ಇಂಥದ್ದೇ. ಹ್ಞೂ, ಲಕ್ಷ್ಮೀವ ಲಕ್ಷ್ಮೀವ, ಇಂಥದ್ದೇ ಇಂಥದ್ದು ಇಂಥ ಟೋಪಿ ಹಾಕಂದಿರುತ್ತೆ ವಯ್ಯ. ಇಂಥದ್ದೇ ಟೋಪಿ ಹಾಕೊಂಡು ಗಡ್ಡ ಎಲ್ಲ ವೈಟದು ಕಣ, ಬಿಳಿ ಗಡ್ಡ.
ಏನೋ ನಂತರ ಟೋಪಿಯ? ಓ, ವಯಸ್ಸಾಗಿರೋನ ಯಾರಿರ್ಬೋದು? ನಂತರ ಟೋಪಿ ಹಾಕೊಳ್ಳೋದು ನಮ್ಮ ಕುಲ್ದವ್ರು ಮಾತ್ರ, ಪಂಡಿತರುಗಳು, ಆಚಾರ್ಯರುಗಳು, ಅಂದ್ರೆ ಪೂಜೆ ಮಾಡೋರು ಮಾತ್ರ. ಯಾರಿರ್ಬೋದು ವಯಸ್ಸಾಗಿರೋರು ಅನ್ನಕ್ಕ? ನಮ್ಮೂರಾಗ ವಯಸ್ಸಾಗಿರೋರು ಯಾರು ಇಂಥ ಟೋಪಿ ಹಾಕೊಳ್ಳಲ್ಲ. ಇದನ್ನ ಹಾಕೊಳ್ಳೋದು ಪಂಡಿತರುಗಳು ಮಾತ್ರ. ಯಾರು ಮಾಡಿರ್ಬೋದು ಇಂಥ ಕೆಲಸನ? ಚೂರು ಚಿಕ್ಕ, ನಿನ್ಗೆ ಯಾರ ಮೇಲಾರು ದ್ವೇಷ ಐತಲ್ಲ ಅಂತ್ಯವ್ರ ಮ್ಯಾಗ?
ಅಯ್ಯೋ, ನನ್ನ ನನ್ಗಾದ್ರೆ ನಿಂಗೊಂಥರ ಕಣ್ರ ಪಂಡಿತ್ರೆ. ಅಯ್ಯೋ ಗಣೇಶಪ್ಪ, ನಂಗ ಆಯ್ತಿಲ್ಲಪ್ಪೋ. ಫಸ್ಟ್ ನಂಗೆ ಔಷಧಿ ತೀಡು. ಅದು ಯಾವ ಬಡ್ಡೆ ಇದ ಹೊಡದ್ನ, ಯಾಕೆ ಹೊಡದ್ನೋ ನಂಗೆ ಒಂದು ಅರ್ಥ ಆಗಿಲ್ಲ. ಅದು ಯಾಕೆ ಹೊಡದ್ನ ಬಿಟ್ಟು ನನ್ನ ಕಾಲು ಮಾತ್ರ ಎತ್ತಕ್ಕೈತಿಲ್ಲ, ಸಂಕಟ ಆದಂಗೆ ಐತೈತಿ. ಅಯ್ಯೋ ಯಪ್ಪೋ.
ಸರಿ ಸರಿ ಸರಿ, ಕಾಲು ನೀಡು ನೀಡು, ಎಣ್ಣೆ ತಿಡ್ತೀನಿ ನೀಡು.
ಯಮ್ಮೋ ಯಮ್ಮೋ, ಕಾಲು, ಅಯ್ಯಯ್ಯೋ. ಪಂಡಿತ್ರೆ, ನಿಧಾನ ಪಂಡಿತ್ರೆ, ಎಳಿಬೇಡ್ರಿ, ಅಯ್ಯಯ್ಯೋ.
ಏನು ಆಗಕ್ಕಿಲ್ಲ, ಸುಮ್ಮನಿರ ಮಾರಾಯ. ಯಾಕೆ ಹಿಂಗಳ್ತಿ? ನನಗೆ ಮೊದ್ಲಾಗೆ ಹೇಳ ಬರ್ತಾವ ನೀನ್ ಅಳದ್ ನೋಡಿದ್ರ. ಕೊರಗ್ ಬೇಡಯ್ಯ, ಏನು ಆಗಕ್ಕಿಲ್ಲ, ಸುಮ್ಮನಿರು.
ಲಕ್ಷ್ಮಿಯೋ ಲಕ್ಷ್ಮಿ, ನನ್ನ ಕಾಲು ಐತಿಲ್ಲ ಕಣೆ, ಒಂಥರ ಸಂಕಟ ಆದಂಗೆ ಐತೈತಿ ಲಕ್ಷ್ಮಿ, ಅಯ್ಯೋ.
ಅಪ್ಪ ಅಪ್ಪ, ನಾನು ಎತ್ಕೊಯ್ತೀನಿ, ನಾನು ಎತ್ಕೊಯ್ತೀನಿ, ಸುಮ್ಮನಿರಪ್ಪ. ನಿನ್ನ ಕೈಲ ಆಗಿರ್ಲಿಲ್ಲ ಅಂದ್ರೆ ನಾನೇ ಎತ್ಕೊಂಡೋಯ್ತೀನಿ, ಅವನೇ ಎತ್ಕೊಂಡೋಯ್ತಾಳೆ, ಸುಮ್ಮನಿರಪ್ಪ.
ಅಯ್ಯೋ ಪುರೋಹಿಣಿ, ಅದ್ಯಾವ ಜನ್ಮದಾಗ ಅದ್ಯಾವ ಋಣಾನು ಬಂದೈತೋ ನನಗೂ ನಿನ್ಗೂ. ಇವತ್ ನೋಡು, ನನ್ನ ಗಂಡಂಗ ಅರ್ಧ ಜೀವ ಉಳಿಸ್ಕೊಟ್ಟಿಯ. ಇಲ್ಲಾಂದ್ರ ನನ್ನ ಮಗ ತಲೆಗೆ ಹೊಡಿಯಕ ಕೈ ಎತ್ತಿದ ಅಂತಂದಿದೆ, ತಲೆಗಿಲೆ ಹೊಡೆದು ಬಿಟ್ಟಿದ್ರೆ. ಅಯ್ಯೋ, ನಿನ್ನನ್ನ ಕೆಟ್ಟೋಳು ಅನ್ಕೊಂಡು ಬರೀ ಜಗಳ ಮಾಡುವ ಬಿಡುವ, ಆದ್ರೆ ನೀನೆಷ್ಟು ಒಳ್ಳೆಯವಳು ನೋಡು.
ಯಾವ ಅವ್ವ, ಹಂಗನ್ಬೇಡವ್ವ. ಏ ಅಪ್ಪ ಅಲ್ಲ, ಸುಂದ್ರ ಅಂದಾನೆ ಇವ್ರು ನಿಮ್ಮ ಅಪ್ಪ ಅಂತೇಳಿ. ನಮ್ಮಪ್ಪ ಅಲ್ಲ, ನಾನು ನೋಡ್ಕೊಂಬೇಕಲ್ಲ. ಹ್ಞೂ, ನಾನು ಫಸ್ಟು ನೋಡಲಿಲ್ಲ ಸೂರ್ಯಪ್ಪ ಅಂತೇಳಿ. ಆಮ್ಯಾಗ ಯಾವಾಗ ಹೊಡೆದಿದ್ದು ಕಾಲ್ಗ ಕಿರ್ಚಿ ಬಿದ್ದೋಗ್ಬಿಡ್ತು. ಆಮ್ಯಾಗ ಅವ್ನು ಹೋದ ತಕ್ಷಣನೇ ಹಿಂದಕ್ಕೆ ಮುಂದಕ್ಕೆ ಓಡ್ಬಿಟ್ಟ ಕಣಪ್ಪ ಮಮ್ಮಿ. ಅವಾಗ ನಂಗೆ ಗೊತ್ತಾಗಿದ್ದು.
ಅಪ್ಪ.
ಅಯ್ಯೋ ಲಕ್ಷ್ಮಿ, ಶಾಂತಿ ಅವನು ಯಾರೇ ಹೇಳ್ದೋರು?
ನಾನೇಕಪ್ಪ, ಏನಾರು ರೊಕ್ಕ ಬೇಕಾಯ್ತವ ಅಂತೇಳಿ ಒಂದ್ 2000 ತಕಮ್ಮ, ನಿಮ್ಮ ಅಪ್ಪನ ಕಾಲ್ಗೆ ಟಾಬಿಟ್ಟೈತಿ ಅಂದಿ. ಅದಕ್ಕೆ ಫೋನ್ ಹಚ್ಚಿದಿ, ತಕಂಬಂದವಳಕನ. ಅಪ್ಪಯ್ಯ ಅಪ್ಪಯ್ಯ, ಅಳ್ಬೇಡಪ್ಪ, ಎದಕ್ ಅಳ್ತಿ? ಆಗಿರೋದು ಕಾಲೇಟು ತಾನೇ, ವಾಸಿ ಆಗುತ್ತೆ, ಸುಮ್ಮನೆ ಎದೇಳಪ್ಪ, ಅಳ್ಬೇಡಪ್ಪ, ಕಾಳು ನಿಲ್ಸಪ್ಪ.
ಪಂಡಿತ್ರೆ ಪಂಡಿತ್ರೆ, ಇವ್ರ ಗೋಳಾಟ ನೋಡಕ್ಕಾಯ್ತಿಲ್ಲ ಕಣ. ಏನಾದ್ರೂ ಮಾಡಿ ಒಂಚೂರು ಕಾಲ್ ಬೇಗನೆ ಹುಷಾರಾಗೋಂಗ್ ಮಾಡ್ಬಿಡಿ ಪಂಡಿತ್ರೆ.
ಅಲ್ಲ ಸಾವ್ಕಾರ್ರೆ, ಚೂರಿ ಹಣ ಏನು ನಮ್ಗೇನು ಹೊರಗ್ನೋನ? ಹಾಂ, ಲಕ್ಷ್ಮಕ್ಕ ಏನು ನಮ್ಗೆ ಹೊರಗ್ನೋಳ? ನಮ್ಮನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾಳೆ ಹೇಳು. ನಮ್ಮ ಊರಾಗ ಏನೇ ಕಾಯಿಲೆ ಬಂದ್ರು ಏನೇ ಬಿಟ್ರು ನನ್ನ ಹತ್ರಕ್ಕ ಬರ್ತಾಳ ಕೇಳಕ ಮಾಡಕ ಮಟ್ಟಕ. ಇನ್ನು ಯಾಕೆ ನನ್ ನೋಡ್ದಂಗೆ ಇರ್ತೀನ? ಹಾಂ ಹೇಳು. ಇವತ್ತು ನೋಡು, ಹಾಸ್ಪಿಟ್ಲ್ ಐತಿ, ಗೌರ್ಮೆಂಟ್ ಹಾಸ್ಪಿಟ್ಲು. ಫಸ್ಟ್ ಅಲ್ಲೂ ಕರ್ಕೊಂಡು ಓಡೋಗ್ದ, ಇಲ್ಲೂ ಕರ್ಕೊಂಡ್ ಬಂದಾಳ ಆಕಿ. ಫಸ್ಟ್ ಇಲ್ಲೂ ಹಚ್ಚಿದ್ರೆ ನೋವು ಕಮ್ಮಿ ಆದ್ರೆ ಆಮ್ಯಾಗ ಹಾಸ್ಪಿಟ್ಲ್ಗೆ ಹೋಮ ಅಂತೇಳಿ ಕಳಿಸ್ಕೊಡು. ಮತ್ತೆ ಬೇಗ ವಾಸಿ ಆಗುತ್ತೆ ಹಾಸ್ಪಿಟ್ಲ್ಗೆ. ಇವತ್ತು ಇಲ್ಲಿ ಎಲ್ಲ ಎಣ್ಣೆ ಎಲ್ಲ ತೀಡಿ ಬೇಸು ನೋಡ್ಕೊಂತೀನಿ. ಆರಾಮಾಗಿಲ್ಲ, ನೋವು ಗೀವು ಕಮ್ಮಿ ಆಗಲಿಲ್ಲ ಅಂದ್ರೆ ಒಂದ್ಸಲ ಹಾಸ್ಪಿಟ್ಲ್ಗೆ ಹೋಗಿ ಎಕ್ಸ್ರೇ ಮಾಡಿಸ್ಕೊ ಬರ್ಲಿ.
ಥು, ಎಂತ ಕೆಲಸ ಆಗ್ಬಿಟ್ಟೈತಿ. ಅಯ್ಯೋ, ಲಕ್ಷ್ಮಿ ಅವಂಗ ಎದುರಾಕೊಂಡಿರೋರು ಯಾರು ಇಲ್ಲ, ಎಲ್ಲಾರ್ಗೂ ಒಳ್ಳೇದ್ ಮಾಡಾಳಕ್ಕಿ. ಅವಳಿಗೆ ಯಾರು ಹೊಡೆದ್ರು?
ಅದು ಯಾವ ಬಟ್ಟೆ ಇದ್ದ ಹೊಡೆದವನು ಅವ್ನು ಮಾತ್ರ ಉದ್ದರ ಆಗಕ್ಕಿಲ್ಲ ಸೌಕರ್ರಿ. ಅವ್ನ ಕೈ ಸೇದೋಯ್ತವ. ಅಂತರದ್ದೇ ಟೋಪಿ ಅಂದ್ರೆ ನಮ್ಮೂರವನೇ ಪಕ್ಕದವ್ರನ ಆಗಿರ್ತಾನೆ. ನಮ್ಮೂರವ್ರು ಯಾರು ಇಲ್ಲ, ಬಿಳಿ ಕೂದ್ಲವ್ರು. ಪಕ್ಕದವ್ರನ್ನ ಯಾವನಾರು ಆಗಿರ್ತಾನೆ, ಕಂಡಿಡಿ. ನಾನು ಒಂದ್ಸರಿ, ನಾನು ನೀವು ಎಲ್ಲ ಒಂದ್ಸರಿ, ಲಕ್ಷ್ಮಕ್ಕ ಎಲ್ಲ ಒಂದ್ಸರಿ ಪುರೋಹಿಣಿ ಕರ್ಕೊಂಡು ಸ್ಟೇಷನ್ ಕಂಟ್ಲು ಹೋಗಿ ಬರಮ್ಮ, ಯಾವ ಊರವ್ರು ಅಂತ ಗೊತ್ತಾಗ್ತವ.
ಶಾಂತಿ ಶಾಂತಿ, ಬೇಜಾರು ಆಗಬೇಡ, ನಿಮ್ಮಪ್ಪ ಹುಷಾರಾಗ್ತಾರೆ, ಸುಮ್ಮನಿರೇ.
ಪುರೋಹಿಣಿ ಅಕ್ಕ, ನಮ್ಮಪ್ಪ ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ ಗೊತ್ತಾ? ನಮ್ಮಪ್ಪನೇ ಅಲ್ಲಿ ನಮ್ಮಮ್ಮನೇ ಅಲ್ಲಿ ಎಲ್ಲಾರ್ಗೂ ಒಳ್ಳೇದು ಹೇಳ್ಕೊಟ್ಟಿದ್ದಾರೆ. ಆದ್ರೆ ನಮ್ಮಪ್ಪಂಗೆ ಈ ಥರ ಆಗ್ಬಾರ್ದಿತ್ತು.
ಶಾಂತಿ ಶಾಂತಿ, ಅಳ್ಬೇಡ್ವೆ, ಏನು ಆಗಕ್ಕಿಲ್ಲ ಅಪ್ಪಂಗೂ ಅವಂಗುವೆ. ಬೇಜಾರು ಆಗ್ಬೇಡ್ವೆ, ಸಮಾಧಾನ ಮಾಡ್ಕಳೆ. ಬಾ, ನಿನ್ನ ಮನೆ ತಕ್ ಬಿಟ್ಕೊಡ್ತೀನಿ.
ನಾನ್ ಬರಕ್ಕಿಲ್ಲ, ನಮ್ಮ ಅಪ್ಪನ ಹತ್ರನೇ ಇರ್ತೀನಿ, ನಮ್ಮ ಅಪ್ಪನ ನೋಡ್ಕೊಂತೀನಿ. ನಾನು ಹೋಗಕ್ಕಿಲ್ಲ ಮನೆ ಹತ್ರಕ್ಕ. ಏ ಶಾಂತಿಯವ್ವ, ಅಜ್ಜಿಗೆ ವಿಚಾರ ಗೊತ್ತಿಲ್ಲ, ಆಕಿ ಬೇಜಾರಾಯ್ತಳ, ಹೋಗವ್ವ ಒಂಚೂರು ಒಂದಿನ ಇಲ್ಲೇ. ಹಾ ಹಾ ಇವ್ರ ಮನ್ಯಾಗ, ಸುಂದರವ್ರ ಮನ್ಯಾಗಿದ್ದು, ಇಲ್ಲಾಂದ್ರೆ ಗೌಡ್ರ ಮನ್ಯಾಗ ಎಲ್ಲಾರು ಇದ್ದು ಆಮೇಲೆ ಕರ್ಕೊಂಬತ್ತೀನಿ, ಹೋಗವ್ವ ಬೇಡ. ಆಮ್ಯಾಗ ನಿಮ್ಮ ಅವ್ವ ನಿಮ್ಮ ಅಜ್ಜಿ ನೋಡಿದ್ರೆ ಮೊದಲನೇ ದಿನನೇ ಅಯ್ಯೋ ನನ್ನ ಮಗನ ಕಾಲು ಹಿಂಗಾಗೋಯ್ತು ಅಂತೇಳಿ ಹತ್ತು ಬಿಡ್ತಾಳೆ, ಹೋಗವ್ವ ಬೇಡ.
ಯವ್ವ ಯವ್ವ, ನಮ್ಮನೆಗೆ ಕರ್ಕೊಂಬವ್ವ, ನಮ್ಮನೆಗೆ ಕರ್ಕೊಂಬವ್ವ. ಅಪ್ಪನ ನಾನಾ ಸುಂದ್ರ ಫೋನ್ ಹಚ್ಚಿ ಹೇಳ್ತೀನಿ, ಬವ್ವ ಓಮ.
ಯವ್ವ ಯವ್ವ, ನೋಡವ್ವ, ಪುರೋಹಿಣಿ ಅಕ್ಕ ಎಷ್ಟು ಉಕ್ಕೊಂಬಿಟ್ಟೈತಲ್ಲ ನಿನ್ನ ಅವ್ವ ಅವ್ವ ಅನ್ಕಂಡು ಎಷ್ಟು ಚಂದ ಮಾತಾಡುತ್ತೆ ನೋಡು. ಹ್ಞೂ ಕಣವ್ವ, ಬೇಸ್ ಮಾತಾಡ್ತಾಳು, ಗೊಂಬೆ ಇದ್ದಂಗದು. ಅದಕ್ಕೆ ನಾನು ಅವಳು ಕಂಡ್ರೆ ಇಷ್ಟ, ಎಲ್ಲಾರ್ಗೂ ಒಳ್ಳೇದೇ ಮಾಡುತ್ತ.
ಯಪ್ಪೋ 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 ಯಪ್ಪೋ, ಪಂಡಿತ್ರೇ, ನಿಜಾನ ಪಂಡಿತ್ರೇ.
ಸಮಾಧಾನ ಮಾಡ್ಕಪ್ಪ, ಸಮಾಧಾನ ಮಾಡ್ಕೊ, ಏನು ಆಗಕ್ಕಿಲ್ಲ ಸುಮ್ನಿರಪ್ಪ. ರೀ ಸಮಾಧಾನ ಮಾಡ್ಕ ಮಾಡ್ಕ, ಏನು ಆಗಕ್ಕಿಲ್ಲ ಸುಮ್ನಿರು. ತೋರ್ಸ್ಕೊಂಬಿಡಮ್ಮ, ಇವಾಗೆಲ್ಲ ವಾಸಿ ಆಗ್ಬಿಡುತ್ತೆ.
ಲಕ್ಷ್ಮಿ ಲಕ್ಷ್ಮಿ, ನಂಗೆ ಯಾಕೋ ನೋಯ್ತೈತೆ ಕಣೆ, ಕಾಲು ಎತ್ತಕ್ ಹೋಯ್ತಿಲ್ಲ, ಬಿಡಕ್ ಹೋಯ್ತಿಲ್ಲ.
ಯಾವ ನೋಡಿದ್ನೋ ಏನು ಬಿಟ್ನೋ ಪಾಪ. ನಮ್ಮ ಅತ್ತೆ ನಮ್ಮವ್ವ ನೋಡು ಹೆಂಗೆ ಒಳಕೋತಾಳ, ಎಷ್ಟು ಚಂದ ನೋಡ್ಕೊಂತಾಳೆ ಊರವ್ರು ಇರೋರು ಎಲ್ಲಾರ್ಗೂ. ಅವಳ್ಗ ಅವಳ್ಗಂಡಂಗ ಹೊಡ್ದಾಳ, ಅವ್ರ ಕೈ ಸೇದೋಗ ಅವ್ರಿಗೆ ಬರಬಾರ್ದು ಬರುತ್ತೆ ಬರುತ್ತೆ. ಯಾವನಂತ ಕಂಡು ಹಿಡ್ದೆ ಹಿಡಿತೀನಿ ನಾನು ನೋಡೀನಿ ಅವನ್ನ.
ಯಾವ ನನ್ನ ಮಗ ಮಾಡ್ರದು ಅಂತ ಗೊತ್ತಾಗಬೇಕಲ್ಲ, ಆಗ್ತಾನೆ ಇರೋದು. ಆ ನನ್ನ ಮಕ್ಕಳ ಚೆಂಡ ರುಂಡಾಡ್ಬಿಡ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡೋಳಲ್ಲ ಈ ಲಕ್ಷ್ಮಿ, ಮಾಡೇ ಮಾಡ್ತೀನಿ ಒಂಚೂರು. ನನ್ನ ಗಂಡಂಗೆ ಎಂಥ ಪರಿಸ್ಥಿತಿ ತಂದ್ಬಿಟ್ರಲ್ಲ, ಯಾವತ್ತು ಪಾಪ ಒಂದು ತೊಟ್ಟು ಕಣ್ಣೀರು ಹಾಕಿದವನಲ್ಲ, ನನ್ನ ಕಣ್ಣಾಗ ಒಂದು ತೊಟ್ಟು ಕಣ್ಣೀರು ಹಾಕಿಸ್ತವನಲ್ಲ, ಅವರೇ ಹಾಕೊಂಡ್ ಕೂತವ್ರ ಅಂದ್ರೆ ಐತೈತಿ, ಸುಮ್ಮನೆ ಬಿಡಕ್ಕಿಲ್ಲ ಇವ್ರನ್ನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.